ಸೊ ರೊಟ್ಟಿ ರೆಡಿ. ಇದನ್ನು ನಾವು ಆರಾಮಾಗಿ ತಿನ್ಬೋದು, ಮೆತ್ತಗೆ ಇರುತ್ತೆ. ನಾನು ಅದ್ರ ಜೊತೆಗೆ ಒಂದು ಶೇಂಗಾ ಬೀಜ ಒಣಮೆಣಸು ಚಟ್ನಿ ಮಾಡಿದ್ದೀನಿ. ಇನ್ನು ಇದಕ್ಕೆ ಬೇಕಾದಂಥ ತುಪ್ಪ ಹಾಕ್ಕೊಂಡು ಆರಾಮಾಗಿ ಬ್ಯಾಟಿಂಗ್ ಮಾಡೋದೆ. ಓಂ ನಮಸ್ಕಾರ. ಸಿಂಪಲ್ಲಾಗಿ ಒಂದು ಅಕ್ಕಿ ರೊಟ್ಟಿ, ಎಣ್ಣೆ ರೊಟ್ಟಿ ಮಾಡೋಣ ಬನ್ನಿ. ಅದಕ್ಕೆ ಒಂದು ಸಾಧಾರಣ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. 2 ಈರುಳ್ಳಿ, ಕೊತ್ತಂಬರಿ, ಕರಿಬೇವು, 2 ಹಸಿಮೆಣಸು, ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಜೀರಿಗೆ, ಒಂದೆರಡು ಚಮಚ ಕಾಯಿ ತುರಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಿಟ್ಟನ್ನು ಬೇಯಿಸ್ಕೊಳ್ಳಿಕ್ಕೆ. ಹಾಗೆ ಇಲ್ಲಿ ನಾನು ಒಂದು ಕಾಲು ಲೋಟ ಎಣ್ಣೆ ಇಟ್ಕೊಂಡಿದ್ದೀನಿ ರೊಟ್ಟಿಯನ್ನು ಬೇಯಿಸೋ ಸಲುವಾಗಿ. ಇದೆಲ್ಲವನ್ನು ಉಪಯೋಗಿಸಿ ರುಚಿಕರವಾದ ಒಂದು ಎಣ್ಣೆ ರೊಟ್ಟಿಯನ್ನು ಮಾಡೋಣ ಬನ್ನಿ. ನಾವು ಹೆಚ್ಚು ಈ ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದೇ ಅಳತೆಯ ಬೌಲಲ್ಲಿ 1.5 ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಚೂರು ಉಪ್ಪು. ಸಿಹಿ ಅಪೇಕ್ಷೆಗಳಿದ್ದರೆ, ರೊಟ್ಟಿಯಲ್ಲಿ ಸಿಹಿ ಅಂಶ ಬೇಕು ಅಂದರೆ ಈ ಸಂದರ್ಭದಲ್ಲಿ ನಾವು ಬೆಲ್ಲವನ್ನು ಸೇರಿಸ್ಕೋಬೋದು. ನಾನು ಕೆಲವೊಮ್ಮೆ ಹಾಕ್ತೀನಿ, ಕೆಲವೊಮ್ಮೆ ಹಾಕಲ್ಲ. ಇವತ್ತು ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ನೀರು ಕುದ್ದ ಮೇಲೆ ಹಿಟ್ಟನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಅಲ್ಲಿವರೆಗೂ ನಾವು ಈರುಳ್ಳಿಯನ್ನೆಲ್ಲ ಹೆಚ್ಕೊಂಬೇಡ. ನೀರು ಕುದೀತಾ ಇದೆ, ಈಗ ಹಿಟ್ಟನ್ನು ಹಾಕೊಂಬೋಣ. ನೀಟಾಗಿ ಬೇಯಿಸ್ಕೊಂಬಿಡಿ. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ಕೋತೀವೋ ಅಷ್ಟು ಮೆತ್ತಗೆ ಬರುತ್ತೆ. ತಣ್ಣಗಾದ್ಮೇಲೆ ಕೂಡ ಅದು ಮೆತ್ತಗೆ ಇರುತ್ತೆ ರೊಟ್ಟಿ. ನಾವು ನೀರು ಹಾಕದೆ ಹಾಗೆ ಕಲಸಿ ಮಾಡಿದಾಗ ಅದು ಗರ್ಗರಿಯಾಗಿ ಇರುತ್ತೆ. ಆ ಕ್ಷಣದಲ್ಲಿ ತಿಂದಿಗೆ ತುಂಬ ರುಚಿಯಾಗಿರುತ್ತೆ. ಆದರೆ ತಣ್ಣಗಾದ್ಮೇಲೆ ಅದನ್ನು ಒಂಥರ ನಾರು ಥರ ಆಗಿಬಿಡುತ್ತೆ ರೊಟ್ಟಿ. ಸೊ ಇದನ್ನು ನಾವು ಚೆನ್ನಾಗಿ ಗಂಟು ಹಾಗೆ ಬೇಯಿಸ್ಕೊ. ನೀರಿನ ಅವಶ್ಯಕತೆ ಇದ್ದರೆ ಆಮೇಲೆ ಬೇಕಾದ್ರೂ ಸೇರಿಸ್ಕೋಬೋದು. ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಇದನ್ನು ಮುಚ್ಚಿಟ್ಬಿಡೋಣ ಈಗ. ಅದರ ಪಾಡಿಗೆ ಅದು ಅಲ್ಲೇ ಒಳಗಡೆ ಬೆಂದ್ಕೊಳ್ಳುತ್ತೆ. ಮತ್ತೆ ಅದನ್ನು ಮುಚ್ಚಿಟ್ಬಿಡೋಣ. ಒಲೆಯನ್ನು ಆಫ್ ಮಾಡಿಟ್ಟಿದೆ ಇದರಲ್ಲಿ. ಈಗ ಹಿಟ್ಟು ತಣ್ಣಗಾಗಿದೆ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ.
ಕೆಳಗಡೆ ಸ್ವಲ್ಪ ಬಿಸಿ ಇದೆ. ಇಷ್ಟು ಮೆತ್ತಗೆ ಆಗಿದೆ. ಆದರೆ ಇನ್ನೊಂಚೂರು ನಮಗೆ ಮೆತ್ತಗೆ ಬೇಕು ಹಿಟ್ಟು. ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಈರುಳ್ಳಿ ಹಸಿಮೆಣಸನ್ನೆಲ್ಲ ಸೇರಿಸ್ಕೊಳ್ಳೋಣ. ಜಾಸ್ತಿ ಪ್ರಮಾಣದಲ್ಲಿ ನಾವು ಹಿಟ್ಟು ಬೇಯಿಸ್ತೀವಿ ಅಂತಂದಾಗ ಕುದಿಯೋ ನೀರಿಗೆ ಒಂದೆರಡು ಚಮಚ ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡ್ರೆ ಹಿಟ್ಟು ಗಂಟಾಗೋದೇ ಇಲ್ಲ, ಒಂದು ಸ್ವಲ್ಪನೂ ಗಂಟಾಗಲ್ಲ. ಸ್ವಲ್ಪ ಇದ್ದಾಗ ಸಾಧಾರಣ ಗಂಟಾಗೋದೇ ಇಲ್ಲ, ಆದರೆ ತುಂಬ ಇದ್ದಾಗ ನಾವು ಆ ಎಚ್ಚರಿಕೆಯನ್ನು ತಗೋಬೋದು. ಈಗ ಒಂದೊಂದಾಗಿ ನಾನು ಇಟ್ಟಂಥ ಪದಾರ್ಥಗಳನ್ನು ಸೇರಿಸ್ಕೊತೀನಿ. ಈರುಳ್ಳಿ, ಹಸಿಮೆಣಸು, ಇದು ಪರಿಮಳಕ್ಕಾಗಿ ಹಾಕುವಂಥದ್ದು, ಬೇಕಾದರೆ ಒಂದೇ ಹಾಕ್ಬೋದು. ಮಕ್ಕಳಿರಲ್ಲಿ ಬೇಕಾದರೆ ನಾವು ಅದನ್ನು ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬೋದು. ಇದನ್ನು ಟಿಫನ್ ಬಾಕ್ಸ್ಗೆ ಕೂಡ ಹಾಕಿ ಕಳಿಸ್ಬೋದು, ಯಾಕಂದರೆ ಮೆತ್ತಗೆ ಇರುತ್ತೆ. ಮಧ್ಯಾಹ್ನ ತಿನ್ನೋವರೆಗೂ ಮತ್ತು ಮಕ್ಕಳು ಆಟ ಆಡ್ಕೊಂಡು ಆರಾಮಾಗಿ ತಿನ್ಬೋದು ಇದನ್ನು. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡ್ಬಿಟ್ರೆ ನಾವು ಅದೇ ಪಾತ್ರೆಯಲ್ಲಿ ಕಲಿಸ್ಕೊಂಡ್ಬಿಡ್ಬೋದು. ಸ್ವಲ್ಪ ನೀರನ್ನು ಹಾಕ್ಕೋತೀವಿ. ಇದಕ್ಕೆ ಎಣ್ಣೆ ರೊಟ್ಟಿ ಅಂತೀರಾ, ಮುಂಬ್ರಿ ಅಂತ ಹೇಳ್ಬೋದು. ಮುಂಬ್ರಿ ಅಂತಂದ್ರೇ ನಾವು ಏನು ನೀರನ್ನು ಕುದಿಸಿ ಅದರಲ್ಲಿ ಹಿಟ್ಟು ಹಾಕಿ ಬೇಯಿಸ್ಕೊಳ್ತೀವಲ್ಲ, ಅದಕ್ಕೆ ನಿಜ ಅಂದರೆ ಮುಂಬ್ರಿ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಅದನ್ನು ಮಾಡೋದ್ರಿಂದ ಇದನ್ನು ಮುಂಬ್ರಿ ಅಂತ ಕೂಡ ಕರೀತಾರೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಳ್ಳಿ. ನಾವು ಹೋಳಿಗೆ ಹಾಳೆ ಮೇಲೆ ಮಾಡೋದ್ರಿಂದ ಇದು ಸ್ವಲ್ಪ ಮೆತ್ತಗಿದ್ರು ನಡೆಯುತ್ತೆ, ಯಾಕಂದರೆ ಅದರ ನೀಟಾಗಿ ಇದು ಮಾಡ್ಬೋದು. ಆದರೆ ನಾವು ಒಂದು ಬಾಳೆ ಅಥವಾ ಇದು ಒಂದು ಹೀಗೆ ಒಂದು ಪೇಪರ್ ಮೇಲೆ ತಟ್ಟಿಬಿಟ್ಟು, ಪ್ಲಾಸ್ಟಿಕ್ ಪೇಪರ್ ಮೇಲೆ ತಟ್ಟು ಕೈಯಲ್ಲಿ ತೊಗೊಂಡು ಹಾಕ್ತೀವಿ ಅಂತ ಹೇಳಿದಾಗ ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕಾಗತ್ತೆ. ಓಕೆ, ನಮ್ಮ ಹಿಟ್ಟು ರೆಡಿಯಾಗಿದೆ. ಈಗ ಒಂಥರ ಬೆಣ್ಣೆ ಮುದ್ದೆ ಥರ ಇದೆ ಇದು. ಸೊ ಇದನ್ನು ತಟ್ಕೊಂಡ್ಬಿಟ್ಟು ಬೇಯಿಸ್ಕೊಳ್ಳೋಣ.
ನಾನು ಈಗ ಹೋಳಿಗೆ ಹಾಳೆ ಮೇಲೆ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ಹಾಳೆ ಮೇಲೆ ಕೂಡ ನಾನು ಈ ಪ್ಲಾಸ್ಟಿಕ್ ಹಾಳೆಯನ್ನು ತಗೊಂಡು ರೊಟ್ಟಿಯನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಫಸ್ಟು ಹಾಳೆಗೆ ಒಂದು ಚೂರು ಎಣ್ಣೆಯನ್ನು ಹಚ್ಕೊಳ್ಳೋಣ. ಒಂದನೇದಕ್ಕಷ್ಟೇ, ವಿಶೇಷವಾಗಿ ಜಾಸ್ತಿ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ, ಯಾಕಂದರೆ ಬಿಟ್ಕೋಬೇಕಲ್ಲ ನೀಟಾಗಿ ಅದಕ್ಕೆ. ಹಾಗೆ ತವಾಗೂ ಕೂಡ ನಾವು ಎಣ್ಣೆ ಇದನ್ನು ತುಂಬ ತೆಳ್ಳಗೆ ಮಾಡಲ್ಲ, ಸ್ವಲ್ಪ ದಪ್ಪದಲ್ಲೇ ಇರುತ್ತೆ ರೊಟ್ಟಿ. ನಾವೇನು ಅಕ್ಕಿ ರೊಟ್ಟಿ ತರ್ಕೊಳ್ತೀವಿ, ಮುಂಬ್ರಿ ಅಂದರೆ ಏನು ಮಸಾಲೆ ಇಲ್ಲದೆ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಹೆಚ್ಚು ಕಮ್ಮಿ ಇಷ್ಟು ದಪ್ಪ ತಗೊಳ್ತೀವಿ ನಾವು ಅದಕ್ಕೆ, ಅಷ್ಟೇ ದಪ್ಪವನ್ನು ಇದಕ್ಕೆ ಕೂಡ ತಗೊಳ್ಳುವಂಥದ್ದು. ಸೊ ಇದನ್ನು ನೀಟಾಗಿ ತಟ್ಕೊಂಬೋಣ. ಈರುಳ್ಳಿ ಹಾಕಿರೋದ್ರಿಂದ ಅಲ್ಲಲ್ಲಿ ಬಿಟ್ಟಂಗೆ ಆಗುತ್ತೆ, ಅದನ್ನು ಕೈಯಿಂದ ಸರಿ ಮಾಡ್ಕೊಬೇಕು. ಇದಕ್ಕೆ ನಾವು ಇದನ್ನು ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಮಾಡ್ಬೋದು, ಕಾಳುಗಳನ್ನು ಹಾಕಿ ಮಾಡ್ಬೋದು, ಕಡಲೆಕಾಳನ್ನು ನೆನೆಸಿ ಅದನ್ನು ಕೂಡ ಹಾಕಿ ಮಾಡ್ಬೋದು. ಅವರೆಕಾಳು ಸೀಸನ್ನಲ್ಲಿ ಗೊತ್ತೇ ಹಿತಿಗೆ ಬೇಳೆ ರೊಟ್ಟಿ ಅಂತ, ಅದು ಕೂಡ ಬಹಳ ಚೆನ್ನಾಗಾಗುತ್ತೆ, ಅದನ್ನು ಕೂಡ ಮಾಡ್ಬೋದು. ಅದು ಇದು ಬೇಸಿಕ್ ವರ್ಷನ್, ಈಗೇನು ನಾವು ಮಾಡ್ತಾ ಇದ್ದೀವಿ ಇದು ಬೇಸಿಕ್ ವರ್ಷನ್. ಕೈಗೆ ಅವಾಗ ಅವಾಗ ಒಂಚೂರು ಎಣ್ಣೆ ಅಥವಾ ನೀರನ್ನು ತರಿಸ್ಕೊಂಡ್ಬಿಟ್ಟು ನಾವು ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೊಂಚೂರು ಅಗಲ ಮಾಡಲಿಕ್ಕಾಗುತ್ತೆ. ತುಂಬ ತೆಳು ಮಾಡಬೇಡಿ, ಅದು ಕಟ್ಕಟಿ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಕಟ್ಕಟಿ ಮಾಡೋದು ತೆಳುವು ಮಾಡಿಕೊಂಡ್ರು ತಕ್ಷಣದಲ್ಲೇ ಯಾರೋ ತಿಂತಾರೆ ಅಂದರೆ ಮಾಡ್ಕೊಡ್ಬೋದು. ಇಲ್ಲ ಒಂಚೂರು ತಣ್ಣಗಾದ್ಮೇಲೆ ತಿನ್ಲಿಕ್ಕೆ ಬರಬೇಕು ಅಂದರೆ ಸ್ವಲ್ಪ ದಪ್ಪ. ಹಾಗೆ ಇದಕ್ಕೆ ನಾವು ಅಲ್ಲಲ್ಲಿ ಒಂದು ಸಣ್ಣ ತೂತ ಥರ ಹಿಂಗೆ ಹಿಂಗೆ ಎಣ್ಣೆ ಗಿಣ್ಣೆ ಹಾಕಿ ಚೆನ್ನಾಗಿ ಬೇಯುತ್ತೆ, ಒಳಗಡೆ ಕ್ಲೀನಾಗಿ ಹೋಗುತ್ತೆ. ಇದನ್ನು ತೆಗೆದು ಈಗ ಬೇಯ್ಬೋದು. ಅದು ಕ್ಲೀನಾಗಿ ನಾವು ಹಿಂಗೆ ಎತ್ಕೋಬೋದು.
ಎಲ್ಲೆಲ್ಲಿ ನಾವು ಸಣ್ಣ ತೂತ ತೂತ ಥರ ಮಾಡಿದ್ವಿ ಅಲ್ಲಿ ಹಾಕ್ಬಿಟ್ಟು ಕೆಳಗಡೆವರೆಗೂ ನೀಟಾಗಿ ಬೇಯ್ಕೊಳ್ಳೋದು. ಒಂದು ಕಡೆ ಪೂರ್ತಿ ಬೇಯೋವರೆಗೆ ನಾವು ತಿರುವು ಹಾಕಬಾರ್ದು. ಹಾಗೆ ಇನ್ನೊಂದು ರೊಟ್ಟಿಯನ್ನು ಮಾಡಿಸ್ಕೊಬೋದು. ಸೇಮ್ ಅದೇ ಥರ ತರ್ಸ್ಕೊಳ್ಳೋದು. ಇಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀವಿ, ಅವಶ್ಯಕತೆ ಇದ್ದರೆ ಕೈಯನ್ನು ಅದರಲ್ಲಿ ಹತ್ತಿ ನಾವು ತಟ್ಟಬೋದು. ನೀವು ಚಟ್ನಿ ಪುಡಿ ಜೊತೆ ತಿನ್ಬೋದು ಇದನ್ನು, ಬರೀ ತುಪ್ಪ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು, ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ, ಶೇಂಗಾ ಬೀಜ ಚಟ್ನಿ, ಹುರಿಗಡಲೆ ಚಟ್ನಿ, ಈ ಥರ ಚಟ್ನಿಗಳು ಚೆನ್ನಾಗಿರುತ್ತೆ. ಆದರೆ ತರಕಾರಿ ಚಟ್ನಿಗಳು ಅಷ್ಟು ಸೆಟ್ ಆಗೋದಿಲ್ಲ ಇದಕ್ಕೆ. ತರಕಾರಿ ಚಟ್ನಿಗಳು ಬೇಡ. ಬೇಯಿಸುವಾಗಲೇ ನಾವು ತುಪ್ಪನೋ ಬೆಣ್ಣೆನೋ ಹಾಕ್ಕೊಂಡ್ಬಿಟ್ರೆ ಮೇಲೆ ಹಾಕ್ಕೊಳ್ಳೋ ಕೆಲಸ ಇರೋದಿಲ್ಲ. ನಾನಿಲ್ಲಿ ಅಡುಗೆ ಎಣ್ಣೆನೇ ಬಳಸ್ತಾ ಇದ್ದೀನಿ ಬೇಯಿಸಲಿಕ್ಕೆ.
ಎಸ್ ನೋಡಿ, ಬೆರ್ಕೊಳ್ಳೋದು. ಇನ್ನೊಂದು ರೊಟ್ಟಿಯನ್ನು ಕೂಡ ಹಾಗೆ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಒಂದು ಸೈಡ್ ಬೇಯೋ ತನಕ ನಾವು ಅದನ್ನು ಎತ್ತಲಿಕ್ಕೆ ಹೋಗಬಾರ್ದು. ಹಂಚುಗಳನ್ನ ಸ್ವಲ್ಪ ಸರಿ ಮಾಡಿ ಹಾಕಿಕೊಳ್ಳೋಣ, ಯಾಕಂದರೆ ಈರುಳ್ಳಿ ಇರೋದ್ರಿಂದ ಈರುಳ್ಳಿ ತುದಿಯಲ್ಲೇ ಬಂದಾಗ ಕೆಲವು ಸರಿ ಅದು ಬಿಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಮೀಡಿಯಮ್ ಉರಿನಲ್ಲಿ ಮೊದಲನೇದಕ್ಕೆ ಸ್ವಲ್ಪ ಉರಿ ಜಾಸ್ತಿ ಬೇಕು, ಆದರೆ ಎರಡನೇದಿಂದ ಮಾಡುವಾಗ ನಮಗೆ ಮೀಡಿಯಮ್ ಉರಿ ಸಾಕಾಗುತ್ತೆ. ಹಿಟ್ಟನ್ನು ಬೇಯಿಸ್ಕೊಂಡು ಮಾಡೋದು ಬಹಳ ಒಳ್ಳೆಯದು. ಯಾಕೆ ಅಂದರೆ ಒಂದು ಹಿಟ್ಟು ಒದಗಿ ಬರುತ್ತೆ. ನಾವು ಹಸಿ ಹಿಟ್ಟನ್ನು ಕಲಿಸಿದಾಗ ಅದು ಒದಗಿ ಬರಲ್ಲ. ಈಗ ನೋಡಿ, ನಾವು ತಗೊಂಡಂತಹ ಒಂದು ಬೌಲ್, ಈ ಬೌಲ್ನಲ್ಲಿ ತಗೊಂಡಿದ್ದೆ ನಾನು ಹಿಟ್ಟು. ಅದರಲ್ಲಿ ನನಗೆ ನನ್ನ ಪ್ರಕಾರ ಈಗ ಒಂದು 7ರಿಂದ 8 ರೊಟ್ಟಿ ಆಗುತ್ತೆ. ನೀವು ಅದೇ ಹಸಿ ಹಿಟ್ಟನ್ನು ಕಲಸಿದ್ರೆ ಇದೇ ಆಗೋದು, ಜಾಸ್ತಿ ಆಗಲ್ಲ ಅದರಲ್ಲಿ. ಅದರ ಉಬ್ಬಲ್ಲ ಹಿಟ್ಟು. ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಆದಷ್ಟು ನಾವು ಏನು ಬೇಯಿಸ್ಲಿಕ್ಕೆ ಅಂತ ಇಟ್ಕೊಂಡಿರ್ತೀವಿ, ಯಾವುದೇ ಎಣ್ಣೆ ಲೋಟದಲ್ಲಿ ಹಾಕುವಂಥ ಚಮಚ ಆದಷ್ಟು ಚಿಕ್ಕದಿರಲಿ. ಯಾಕಂದರೆ ಕೆಲವು ಸರಿ ನಮ್ಗೆ ಗೊತ್ತಿಲ್ಲದ ಹಾಗೆ ಎಣ್ಣೆ ಉಪಯೋಗ ಜಾಸ್ತಿ ಆಗ್ಬಿಡತ್ತಿಲ್ಲ ಅಂದರೆ. ಹಾಗಾಗಿ ಆದಷ್ಟು ನಾನು ಸಣ್ಣ ಸಣ್ಣ ತುಪ್ಪ ಇದಕ್ಕೆಲ್ಲದಕ್ಕೂ ಸಣ್ಣ ಸಣ್ಣ ಚಮಚಗಳನ್ನು ಇಟ್ಕೊಂಡಿದ್ದೀನಿ. ಬೇಯಬೇಕು. ಈರುಳ್ಳಿ ಇಲ್ಲದೆ ಬರೀ ಜೀರಿಗೆ ಹಿಟ್ಟು ಬೇಯಿಸ್ಕೊಂಡು ಬರೀ ಜೀರಿಗೆ ಮಾತ್ರ ಹಾಕ್ಬೇಕು, ಬೇರೆ ಏನೂ ಹಾಕ್ಬಾರ್ದು. ಬಾಕಿ ಎಲ್ಲ ಹೀಗೆ ಎಣ್ಣೆ ಹಚ್ಕೊಂಡು ನಾದ್ಕೊಂಡ್ಬಿಟ್ಟು ಅದನ್ನು ಮಾಡಿ ಅದಕ್ಕೆ ಕಾಯಿ ಚಟ್ನಿ ಮಾಡಿದ್ರೆ that will be the very good taste. Urgent ಇದೆ, ನಮಗೇನು ಹೆಚ್ಕೊಳಕ್ಕೆ ಬರ್ಸೋತ್ತಿಲ್ಲ ಆ ಟೈಮ್ನಲ್ಲಿ ಹಾಗೂ ಕೂಡ ಮಾಡ್ಬೋದು.
ಹೀಗೆ. ಸೊ ರೊಟ್ಟಿ ರೆಡಿ. ಇದನ್ನು ನಾವು ಆರಾಮಾಗಿ ತಿನ್ಬೋದು, ಮೆತ್ತಗೆ ಇರುತ್ತೆ. ನಾನು ಅದ್ರ ಜೊತೆಗೆ ಒಂದು ಶೇಂಗಾ ಬೀಜ ಒಣಮೆಣಸು ಚಟ್ನಿ ಮಾಡಿದ್ದೀನಿ. ಇನ್ನು ಇದಕ್ಕೆ ಬೇಕಾದಂಥ ತುಪ್ಪ ಹಾಕ್ಕೊಂಡು ಆರಾಮಾಗಿ ಬ್ಯಾಟಿಂಗ್ ಮಾಡೋದೆ.